ಹಚ್ಚ ಹಚ್ಚ ಬರಾಯ್ತು ಬರಾಯ್ತು ಬರಾಯ್ತು. ಆ, ಇಂದು ಆ, ಬಸಪ್ಪ ನಾಯ್ಕ್, ತಿಬಸು ನಾಯ್ಕ್, ರಾಮು ನಾಯ್ಕ್, ಗೋಪಾಲ್ ನಾಯ್ಕ್, ಶೇಖರ್ ನಾಯ್ಕ್ ಎಂಬ ಈ ಆರು ಜನರಿಗೆ ಸೇರಿರ್ತಕ್ಕಂತ ಒಟ್ಟು ಹದಿನೆಂಟು ಎಕರೆ ಕಬ್ಬು ಬೆಂಕಿಗೆ ಆಹುತಿಯಾಗಿ ಸಂಪೂರ್ಣವಾಗಿ ಕಬ್ಬು ಎಲ್ಲ ಸುಟ್ಟೋಗಿದೆ ತಾವೆಲ್ಲ ನೋಡ್ಬೋದು. ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂದ್ರೆ ಆ ಕೆ ಬಿ ಇದಕ್ಕೆ ನೇರ ಕಾರಣ ಆಗ್ತದೆ. ಯಾಕಂದ್ರೆ ಕೆ ಬಿ ತಂತಿಗಳೆಲ್ಲ ಏನಪ್ಪಾ ಅಂದ್ರೆ ಸಾಕಷ್ಟು ಜೋತ್ ಬಿದ್ದಾವ. ಈಗಾಗಲೇ ನಾವು ಅನೇಕ ಬಾರಿ ಕೆ ಬಿ ಮನವಿಯನ್ನ ಮಾಡ್ಕೊಂಡಿದ್ರು ಕೂಡ ಯಾವುದೇ ಇದ್ರ ಕಡೆ ಆ, ಪರಿಹಾರವನ್ನ ಮಾಡದೆ ಇದಕ್ಕೆ ನಿರ್ಲಕ್ಷ್ಯದಿಂದ ಇವತ್ತೇನಾಗಿತ್ತಪ್ಪ ಅಂದ್ರ ಹದಿನೆಂಟು ಎಕರೆ ಕಬ್ಬ ಬೆಂಕಿಗೆ ಆಹುತಿಯಾಗಿದೆ. ಇದಕ್ಕೆಲ್ಲ ನೇರ ಯಾರ ಕಾರಣಪ್ಪ ಅಂದ್ರೆ ಕೆ ಬಿ ಅವರ ಕಾರಣ. ಈ ಬರ್ತಕ್ಕಂತಹ ಆ, ದಿನದಲ್ಲಿ ಸೊ ಬಹುಶಃ ಇವೆಲ್ಲ ನಷ್ಟವನ್ನ ತುಂಬಿ ಕೊಡ್ಬೇಕು ಅಂತಕ್ಕಂಥದನ್ನ ನಾನು ಸರ್ಕಾರಕ್ಕೆ ಈ ಮೂಲಕ ಮನವಿ.
ಬೆಳಗಾವಿ ಜಿಲ್ಲೆ athani ತಾಲೂಕಿನ ಅಗ್ರಾಣಿ ಹೊಸಟ್ಟಿ ಗ್ರಾಮದವನಾದ ನಾನು ಶೇಖರ್ ಯಲ್ಲಪ್ಪ ನಾಯಕ್ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುವುದೇನೆಂದರೆ, ಕೆ ಇ ಬಿ ಅವರ ದಿವ್ಯ ನಿರ್ಲಕ್ಷ್ಯದಿಂದ ಕೆ ಇ ಬಿಯ ಕಂಬ ಕಂಬದಿಂದ ಕಂಬಕ್ಕೆ ಹೋಗುವ ಎಲ್ ಟಿ ಲೈನ್ಗಳು ಒಂದಕ್ಕೆ ಒಂದು ತಾಗಿ ಆ, ಬೆಂಕಿ ಹತ್ತಿಕೊಂಡು ಸುಮಾರು ನಮ್ಮ ಹೊಲದಲ್ಲಿರುವ ಸುಮಾರು ಹದಿನೆಂಟು ಎಕರೆ ಕಬ್ಬು ಸುಟ್ಟು ನಾಶವಾಗಿದೆ. ಇದಕ್ಕೆ ಕೆ ಇ ಬಿ ಅವರ ದಿವ್ಯ ನಿರ್ಲಕ್ಷ್ಯವೇ ಕಾರಣವಾಗಿದೆ. ಇದಕ್ಕೆ ಆ, ಸರ್ಕಾರದವರು ಮತ್ತು ಕೆ ಇ ಬಿ ಅವರು ಸರಿ ಆ, ಆ, ಕಾನೂನು ಪ್ರಕಾರ ಕಾನೂನು ಪ್ರಕಾರ ಸರಿಯಾದ ಕ್ರಮ ಕೈಗೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ.